ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ನಾನು ಬರೆದ ಪುಸ್ತಕ Sikkara Ithihasa ಎಂಬ ಪುಸ್ತಕದ ಆಧಾರದ ಮೇಲೆ ಈ ಸಾಕ್ಷ್ಯಚಿತ್ರಣ ಮಾಡ್ತಾ ಇದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ನಾನು ಬಾಲಕ ಗುರು ಒಬ್ಬ ಇದ್ನಲ್ಲ, ಬಾಲಕ ಗುರು ಹರಿಕೃಷ್ಣನ್ ಅಂತ ಅವನ ಹೆಸರು, ಅವನ ಬಗ್ಗೆ ಮಾತಾಡೋದು. ಅವನು ಸಾಯಕ್ಕೆ ನಮ್ಮನ್ನು ಒಂದು ಕಡೆ ಬೊಟ್ಟು ಮಾಡಿ ತೋರಿಸ್ಬಿಟ್ಟು ಅಲ್ಲಿ ನಿಮಗೆ ಮುಂದಿನ ಗುರು ಸಿಗ್ತಾನೆ ಅಂತ ಹೇಳಿದಂತೆ. ಆ ಬಾಕಾಲ ಎಂಬ ಪ್ರದೇಶ ಅದು, ಆ ಸ್ಥಳದಲ್ಲಿ ಮುಂದಿನ ಗುರು ಅಂತ ಹೇಳಿದಾನೆ. ಅದು ಯಾಕೋ ಅದೇನೋ ಗೊತ್ತಿಲ್ಲ, ಒಟ್ಟಾರೆ ಒಂದು ಬೊಟ್ಟು ಮಾಡಿ ತೋರಿಸ್ತಾನೆ. ಅಲ್ಲಿಗೆಲ್ಲ ಹೋಗ್ತಾರಂತೆ ಸಿಖ್ಖರೆಲ್ಲ, ಶಿಷ್ಯಂದ್ರೆಲ್ಲ ಅಲ್ಲಿ ಹೋಗ್ತಾರೆ. ಈ ಸಿಖ್ ಅನ್ನೋ ಪದ ಆ್ಯಕ್ಚುಲಾಗಿ ಪಂಜಾಬಿನಲ್ಲಿ ಅದು ಶಿಷ್ಯ ಅಂತ ಒಂದು ಅರ್ಥ ಬರ್ತದೆ. ಆ ಶಿಷ್ಯ ಅನ್ನೋ ಪದನೇ ಸಿಖ್ ಅಂತ ಆಗ್ಬಿಟ್ಟಿದೆ ಅದು. ಸೊ ಈ ಶಿಷ್ಯಂದ್ರ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದಾಗ ನಾನು ಮುಂದೆ ನಾನು ಮುಂದೆ ಅಂತ ಎಲ್ಲರೂ ಪೈಪೋಟಿ, ನಾನೇ ಗುರು ಆಗ್ತೀನಿ ನಾನೇ ಗುರು ಆಗ್ತೀನಿ ಅಂತ ಶಿಷ್ಯಂದ್ರೆಲ್ಲ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾರಂತೆ. ಆವಾಗ ಅಲ್ಲೊಬ್ಬ ಹೇಳ್ತಾನಂತೆ, ಒಬ್ಬ ಮುಖ್ಯ ಶಿಕ್ಷಕ ಒಬ್ಬ ಸಿಖ್ ಇರ್ತಾನೊಬ್ಬ ಧನಿಕ, ಅವನ ಹೆಸರನ್ನ ಮಖನ್ ಶಾ ಅಂತ ಹೇಳಿದ್ದಾರೆ. ಅವನು ಮುಂದೆ ಬಂದ್ಬಿಟ್ಟು ನೀವೆಲ್ಲ ಗಲಾಟೆ ಮಾಡಬೇಡಿ, ನಾನು ಒಳ್ಳೆ ಹುಡುಗನ ನಾನು ಹುಡ್ಕೊಡ್ತೀನಿ ಅಂತ ಹೇಳಿಬಿಟ್ಟು, ಹಿಂದೆ ಗುರುವಾಗಿದ್ನಲ್ಲ, ಆರನೇ ಗುರುವಾಗಿದ್ನಲ್ಲ ಹರ್ಗೋವಿಂದ್ ಅಂತ, ಅವನ ಮಗ ಒಬ್ಬ ತೇಗ್ ಬಹದ್ದೂರ್ ಅಂತ ಇರ್ತಾನೆ ಅವನ ಹುಡುಗ, ಅವನ್ನ ಆಯ್ಕೆ ಮಾಡ್ತಾನೆ. ಅವನು ಗುರು ಪರಂಪರೆಯವನು, ಗುರು ಮಗ ಅವನು, ಅವನ್ನ ಆಯ್ಕೆ ಮಾಡೋಣ, ಇವ್ರು ಯಾವ ಇದು ಯಾರು ಬೇಡ ಅಂತ ಹೇಳಿ ಏನು ಮಾಡೋದು. ಸೊ ತೇಗ್ ಬಹದ್ದೂರ್ನ ಆಯ್ಕೆ ಮಾಡ್ತಾರೆ, ಅವನಿಗೆ ಕಿರೀಟ ಧಾರಣೆ ಮಾಡ್ತಾರೆ. ಸೊ ಆದರೆ ಎಂದಿನಂತೆ ಅವನಿಗೆ ವಿರೋಧಿಗಳು ಎಲ್ಲ ಹುಡ್ಕೋತಾರೆ, ಅವರೆಲ್ಲ ಗಲಾಟೆ ಮಾಡ್ತಾರೆ.
ಗುರು ತೇಗ್ ಬಹದ್ದೂರ್ ಮನೆಗೆ ನುಗ್ತಾರೆ, ಅವನ ಆಸ್ತಿ ಗೀಸ್ತಿ ಎಲ್ಲ ಹಾಳು ಮಾಡ್ತಾರೆ, ಅದೆಲ್ಲ ಶುರುವಾಗ್ಬಿಡ್ತದೆ, ವಿರೋಧಿಗಳಿಂದೆಲ್ಲ ಶುರುವಾಗ್ಬಿಡ್ತದೆ. ಅದು ನಮ್ಮ ದೇಶದಲ್ಲಿ ಅದೆಲ್ಲ ನಡೆದಿದ್ದೇ ಅಲ್ವಾ. ಗುರು ಆಗಲಿ, ರಾಜ ಆಗಲಿ, ಯಾರೇ ಮಂತ್ರಿ ಆಗಲಿ ವಿರೋಧಿಗಳು ತಕ್ಷಣ ಹುಡ್ಕೊಂಡ್ಬಿಡ್ತಾರೆ. ಅದು ಒಮ್ಮತ ಅನ್ನೋದು ಇಲ್ಲೇ ಇಲ್ಲ ನಮ್ಮಲ್ಲಿ. ಸೊ ಅದು ಆವಾಗ ಗುರು ತೇಗ್ ಬಹದ್ದೂರ್ ಅವಾಗ ಹೇಳ್ತಾನಂತೆ, ತನ್ನ ಮನೆ ದೋಚಿದ್ರು ಕೂಡ, ಹಾಳು ಮಾಡಿದ್ರು ಕೂಡ, ಏನು ಮಾಡಿದ್ರು ಕೂಡ ಗುರುನಾನಕನ ಉಪದೇಶ ತಿಳ್ಕೊಂಡಿದ್ನಲ್ಲ, ಅರಿತಿದ್ನಲ್ಲ, ಸೊ ಅವನು ಅತ್ಯಂತ ಒಂದು ಒಳ್ಳೆಯ ಉಪದೇಶ ಕೊಡ್ತಾನಂತಾಗ. ಅದು ಏನು ಉಪದೇಶ ಅಂತಂದರೆ, ನನ್ನ ಶಿಷ್ಯಂದರು ಗುರುಗ್ರಂಥ ಸಾಹಿಬ್ನಲ್ಲಿರುವ ಉಪದೇಶಗಳನ್ನು ತಮ್ಮ ಮನಸ್ಸು ಮತ್ತು ಆತ್ಮಗಳಲ್ಲಿ ಬರೆದಿಟ್ಟುಕೊಳ್ಳಬೇಕಲ್ಲದೆ ಯಾವುದೇ ಒಂದು ಗ್ರಂಥ ಸಾಹಿಬ ಪ್ರತಿಯನ್ನಾಗಲಿ ಅಥವಾ ಯಾವುದೇ ಇತರ ಚಿಹ್ನೆ, ಗುರುತು ಅಥವಾ ಪವಿತ್ರ ಸ್ಥಳದ ಮಹಾತ್ಮೆಯನ್ನು ನಂಬಿ ಅದನ್ನು ಹೊಂದುವರಿಂದ ಯಾವುದೇ ವಿಶೇಷತೆ, ವಿಶಿಷ್ಟತೆ, ಪ್ರತಿಷ್ಠತೆ ಹೊಂದುವಂತಾಗುವುದಿಲ್ಲ. ಯಾಕೆಂದರೆ ಯಾವಾಗ ಧಾರ್ಮಿಕ ಸಂಸ್ಥೆಗಳು ಸ್ವತ್ತುಗಳನ್ನಾಗಿ ಪರಿವರ್ತಿಸಿ ಉಪಯೋಗಿಸಲಾಗುತ್ತದೆಯೋ ಆಗ ಧರ್ಮದ ಆತ್ಮ ಮಾಯವಾಗುತ್ತದೆ ಅನ್ನೋದು ಅದ್ಭುತವಾದ ಒಂದು ಸಂದೇಶ ಕೊಡ್ತಾನೆ. ಅದನ್ನು ಯಾರು ಪಾಲಿಸೋದಿಲ್ಲ, ಮುಂದೆ ಭಾಳ ಕಷ್ಟಪಡ್ತಾರೆ ಪಾಲಿಸೋಕ್ಕೆ. ಯಾಕೆಂದರೆ ಒಂದು ಚಿಹ್ನೆ ಬೇಕೇ ಬೇಕಾಗ್ತದೆ. ಅದು ಹಿಂದೂ ಧರ್ಮದಲ್ಲಿ ಒಂದು ಮೊದಲಿಂದ ಅರ್ಥಕೊಂಡ್ಬಿಟ್ಟಿರ್ತಾರೆ, ಚಿಹ್ನೆ ಇಲ್ಲದೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಅದೊಂದು ಸಿಂಬಲ್ ಅಂತ ನಾವು ಹೇಳ್ತೀವಿ, ಸಿಂಬಾಲಿಸಮ್, ಸಿಂಬಲ್ ಅಂತ ಹೇಳ್ತೀವಲ್ಲ ಅದು. ಬಟ್ ಇವನು ಅದಕ್ಕೆ ವ್ಯತಿರಿಕ್ತ ಹೇಳ್ತಾನೆ, ನಾವು ಧರ್ಮಗ್ರಂಥ ಅಥವಾ ಈ ಯಾವುದೋ ನಾವು ಪೂಜಿಸ್ತೀವಲ್ಲ, ಅದೇನು ಅವಶ್ಯಕತೆ ಇಲ್ಲ. ಇದನ್ನು ನಾವು ಮನಸ್ಸಿನಲ್ಲಿ ನಮ್ಮ ಆತ್ಮದಲ್ಲಿ ಇಟ್ಕೋಬೇಕು, ಅವ್ರ ಉಪದೇಶದಲ್ಲಿ ನಾವು ಮನನ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟು. ಅದು ಬಿಟ್ಬಿಟ್ಟು ಸುಮ್ಮನೆ ನೀವು ಗ್ರಂಥ ಸಾಹಿ ಬಂದ್ಬಿಟ್ಟು ಆ ಗ್ರಂಥದ ಪೂಜೆ ಮಾಡಿ ಒಂದು ಚಿಹ್ನೆ ಇಟ್ಕೊಂಡು ಪೂಜೆ ಮಾಡಿದ್ರಿಂದ ಏನು ಉಪಯೋಗ ಆಗೋದಿಲ್ಲ ಅಂತ ಹೇಳ್ತಾನೆ ಅವನು. ಅದು ಒಂದು ಉದಾತ್ತ ಉಪದೇಶ, ಅದು ಉದಾತ್ತ ಗುಣ ಕೂಡ ಹೊಂದಿದ್ದ ಇವನು. ಸರಿ, ಅಲ್ಲಿಂದ ಅವನು ಅಮೃತ್ಸರಕ್ಕೆ ಹೋಗ್ತಾನೆ, ಅಲ್ಲಿ ಪ್ರಸಿದ್ಧ ಹರಿಮಂದಿರಕ್ಕೆ ಹೋಗ್ತಾನೆ. ಆದರೆ ಅಲ್ಲಿ ಈ ಒಂದು ಉಪದೇಶಕ್ಕೆ ಮರಳಾಗಲ್ಲ ಜನ ಎಲ್ಲ. ಆದರೆ ಹರಿಮಂದಿರದಲ್ಲಿ ಆವಾಗಲೇ ಪೂಜೆ ಎಲ್ಲ ಶುರು ಮಾಡಿಬಿಟ್ಟಿರ್ತಲ್ಲ, ಗ್ರಂಥ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ಶಿಷ್ಯಂದ್ರೆಲ್ಲ ನಿಮಗೆ ಬಾಗ್ಲೇ ತೆಗೆದಿಲ್ಲ, ನೀವು ಒಳಗೆ ಬಿಡೋದಿಲ್ಲ ಅವನ್ನ. ಸರಿ, ಆವಾಗ ಬೇಜಾರಾಗ್ಬಿಡ್ತದೆ ಅದು, ಏನಪ್ಪ ಈ ಥರ ಆಗ್ಬಿಡ್ನಲ್ಲ ಅಂದ್ಬಿಟ್ಟು ಹತಾಶೆ ಮತ್ತು ದುಃಖಿತನಾದವನು ಭಾಳ ದೂರ ಇರೋದು ದಮ್ ದಮಾ ಸಾಹಿಬ್ ಅಂತ ಕರೀತಾರೆ, ಅಲ್ಲಿ ಹೋಗ್ಬಿಟ್ಟು ಠಿಕಾಣಿ ಹೋಗ್ತಂತೆ. ಅತ್ಯಂತ ಮನನೊಂದಿದ ಗುರು ತನ್ನ ಶಿಷ್ಯಂದ್ರಿಗೆ ಮನದಾಳ ತೊಡ್ಕೊಂತಾರಂತ. ಅವಾಗ ಏನಪ್ಪ ಅಂದರೆ, ತಮ್ಮ ಆತ್ಮವನ್ನು ಒಂದು ವಸ್ತುವನ್ನಾಗಿ ಮಾಡಿಕೊಂಡು ಮತ್ತು ಪವಿತ್ರ ಸ್ಥಳಗಳನ್ನು ಸ್ವಾರ್ಥಕ್ಕಾಗಿ ಸಾಧನವಾಗಿ ತಮ್ಮ ಆರ್ಥಿಕ ಸ್ಥಿತಿಯನ್ನು ಬಳಸುವುದು ಉಪಯೋಗ ಉದಾಹರಣೆ ಇದಾಗಿದೆ ಅಂತ ಹೇಳ್ತಾನೆ. ಅದು ಇಂದಿಗೂ ಅದು ಪ್ರಸ್ತುತ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಾಮಿಗಳು ಧರ್ಮ ಪ್ರಚಾರ ಮಾಡೋ ಬದಲು ಯಾವುದೇ ಗುರು ಆಗಲಿ ಧರ್ಮ ಪ್ರಚಾರ ಮಾಡೋದಿಲ್ಲ. ಅವರು ಮಠ ಕಟ್ತಾರೆ, ಆಶ್ರಮ ಕಟ್ತಾರೆ, ಎಲ್ಲ ಕಟ್ತಾರೆ. ಆದರೆ ಅದನ್ನು ಅಭಿವೃದ್ಧಿ ಪಡಿಸ್ತಾರೆ ಹೊರತು ಅವರ ತಮ್ಮ ಉಪದೇಶ ಏನಿದ್ದಾರೆ, ಹಿಂದಿನವರು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ಹೇಳೋದೇ ಇಲ್ಲ. ಅದು ಎಲ್ಲ ಧರ್ಮದಲ್ಲೂ ನಡೀತಾ ಇದೆ. ದೊಡ್ಡ ದೊಡ್ಡ ಮಂದಿರ ಕಟ್ತಾರೆ, ದೊಡ್ಡ ದೊಡ್ಡ ಕಟ್ಟಡ ಕಟ್ತಾರೆ, ಕೋಟೆ ಕಟ್ತಾರೆ, ಎಲ್ಲ ಕಟ್ಕೊಂಡ್ಬಿಡ್ತಾರೆ. ಆದರೆ ಅಲ್ಲಿ ಈ ಧರ್ಮ ಉಪದೇಶ ಏನಾಗಿದೆ, ಹಿಂದಿನವರು ಏನು ಹೇಳಿದ್ರು ಅದನ್ನು ಮಾತ್ರ ಅವ್ರು ಹೇಳೋಕ್ಕಾಗೋದು. ಅದು ಹೇಳಿದ್ರು ಕೂಡ ಅದು ನಾಟೋದಿಲ್ಲ. ಎಲ್ಲ ಬರೋರೆಲ್ಲ ಗುಡಿ ನೋಡೋಕೆ ಬರ್ತಾರೆ, ಕಟ್ಟಡ ನೋಡೋಕೆ ಬರ್ತಾರೆ, ಅವ್ರು ಕೊಟ್ಟಿದ್ದು ಊಟ ಬಿಟ್ಟು ಊಟ ಮಾಡ್ತಾರೆ, ಫಲಹಾರ ಮಾಡ್ಕೊಳ್ತಾರೆ, ಹೊರಟೋಗ್ಬಿಡ್ತಾರೆ. ಸೊ ಅದು ಈ ಪದ್ಧತಿ ಹಿಂದಿಗೂ ನಡ್ಕೊಂಡು ಬರ್ತಾ ಇದೆ, ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಬಟ್ ಇವು ತೇಗ್ ಬಹದ್ದೂರ್ ಮಾತ್ರ ಈ ವಿಷಯದಲ್ಲಿ ತುಂಬ ಅದ್ಭುತವಾದ ಮಾತುಗಳನ್ನ ಹೇಳಿದ್ದಾರೆ. ತಮ್ಮ ಆತ್ಮವನ್ನು ಒಂದು ವಸ್ತುವನ್ನಾಗಿ ಮಾಡಿಕೊಂಡು, ಆತ್ಮವನ್ನೇ ಒಂದು ವಸ್ತುವನ್ನಾಗಿ ಮಾಡಿಕೊಂಡು ಪವಿತ್ರ ಸ್ಥಳಗಳನ್ನು ಸ್ವಾರ್ಥಕ್ಕೆ ಸಾಧನವಾಗಿ ಉಪಯೋಗಿಸಿ ಆರ್ಥಿಕ ಸ್ಥಿತಿಯನ್ನು ಬಳಸುವುದಕ್ಕೆ ಉಪಯೋಗಿಸುವ ಒಂದು ಉದಾಹರಣೆಯಾಗಿದೆ ಅಂತ ಹೇಳ್ತಾರೆ ಅದು. ಸೊ ಭಾಳ ಭಾಳ ಚೆನ್ನಾಗಿದೆ ಅದು. ಇದು ನಮ್ಮ ಕನ್ನಡದಲ್ಲಿ ಗಾದೆ ಒಂದಿದೆಯಲ್ಲ, ಆತ್ಮಸತ್ವ ಗುಣಹಾನಿಯ ಸೂಚಿಸದೆ ವಿನಾಶನಂ ವಿನಾಶಂ ಅಂತ ಒಂದು ಕನ್ನಡ ಗಾದೆ. ಅದನ್ನು ನಾನು ಇದು ಉಪಯೋಗಿಸೋಕ್ಕೆ ಇಷ್ಟಪಡ್ತೇನೆ. ಇದು ಗುರುಗ್ರಂಥ ಈಗ ಏನಾಗಿದೆ, ಈ ಧೀರ್ಮಲ್ ಅಂತೇಳಿ ಇದನ್ನೆಲ್ಲ ಅವರ ಒಬ್ಬ ಸಂತನ, ಒಬ್ಬ ಗುರುವಿನ ಶಿಷ್ಯ ಅಥವಾ ಅವನ ಏನು ಹೇಳ್ತಾರೆ ರಿಲೇಟಿವ್ ಅಂತ ಹೇಳ್ಬೋದಲ್ಲ, ಸಂಬಂಧಿ ಅಂತ ಹೇಳ್ತಾರಲ್ಲ, ಅವನೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಯಾವುದನ್ನ ಈ ಗುರು ಗ್ರಂಥ ಸಾಹಿಬ್ದೆಲ್ಲ ಹೊಡ್ಕೊಂಡು ಹೋಗೋ ಗ್ರಂಥನೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಿರ್ತಾನೆ, ವಾಪಸ್ ಕೊಡೋದಿಲ್ಲ ಅವನು. ಆವಾಗ ಅದು ತೇಗ್ ಬಹದ್ದೂರ್ ಏನು ಮಾಡ್ತಾನೆ, ಈ ಗ್ರಂಥವನ್ನು ಮನನ ಮಾಡಿ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನು ಜೀವನದಲ್ಲಿ ಪಾಲಿಸಿ ನಾವು ಸಾತ್ವಿಕ ಜೀವನ ಸಾಗಿಸದೆ ಕೇವಲ ಗುರುಗ್ರಂಥದ ಪ್ರತಿಯನ್ನು ಹೊಂದುವುದೇ ಒಂದು ಪುರುಷಾರ್ಥ ಎಂದು ನಂಬಿದ ಸಿಖ್ಖರ ಬಗ್ಗೆ ಗುರುವಿಗೆ ಬೇಸರ ತಂದಿತ್ತಂತೆ. ಯಾಕೆಂದರೆ ಧೀರ್ಮನೆಯಲ್ಲಿ ಅವನು ಲೂಟಿ ಮಾಡಿದ್ದ ಒಂದು ಗ್ರಂಥ ಸಾಹಿಬ್ ಇತ್ತಲ್ಲ, ಗ್ರಂಥಗಳ ರಾಶಿ, ಅದನ್ನು ಲೂಟಿ ಮಾಡಿ ಅದು ಏನು ಪ್ರಯೋಜನ ಅವನಿಗೆ ಬಂತು? ಅದರಿಂದ ನಾವು ಕಲ್ತ್ಕೊಳ್ಳೋದು ಬೇಕಾದಷ್ಟಿದೆ, ಅದನ್ನು ಮನನ ಮಾಡಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಮನೇಲಿ ಇಟ್ಕೊಂಡು ಅದನ್ನು ಪೂಜೆ ಮಾಡಿದ್ರೆ ಏನು ಉಪಯೋಗ? ಆವಾಗ ಹೇಳ್ತಾನೆ ಅವನು, ಭಾಳ ಚೆನ್ನಾಗಿ ಹೇಳ್ತಾನೆ, ಇದು ಒಂದು ಹತ್ತಿ ಉರಿಯುವ ಬೆಂಕಿ ಆಗಿದೆ, ಇದರಿಂದ ಯಾಕೆ ನಾವು ಪಾರಾಗಬಾರ್ದು ಅಂತ ಕೇಳ್ತಾನೆ ಅದು. ಅದಕ್ಕೆ ಅವನು ಏನು ಮಾಡ್ತಾನೆ ಅಂದರೆ ಗುರುಗ್ರಂಥದ ಪ್ರತಿಯನ್ನು ಬಿಯಾಸ್ ನದಿಗೆ ಬಿಸಾಡುವಂತೆ ತನ್ನ ಶಿಷ್ಯಂದ್ರಿಗೆ ಹೇಳ್ತಾನೆ. ಅವನಿಗೆ ಅಷ್ಟು ಬೇಜಾರಾಗ್ಬಿಡುತ್ತೆ ಅದು. ಯಾಕೆ ಈ ಗ್ರಂಥಕ್ಕಾಗಿ ಒದ್ದಾಡ್ತಾ ಇದ್ದಾರೆ ಇವರು? ಆ ಗ್ರಂಥ ನಾವು ಗ್ರಂಥದ ಮನನ ಮಾಡಬೇಕೇ ಹೊರತು ಆ ಗ್ರಂಥ ಇಟ್ಕೊಂಡು ಪೂಜೆ ಮಾಡಿದ್ರೆ ಏನು ಪ್ರಯೋಜನ? ನೀವು ಬೇಡ ಬೇಡ, ಆ ಗ್ರಂಥನೇ ಬೇಡ, ತೆಗೆದು ಎಲ್ಲ ನದಿಗೆ ಬಿಸಾಕ್ಬಿಡಿ ಅಂತ ಹೇಳ್ತಾನಂತೆ. ಸೊ ಎಲ್ಲ ಇವರು ಸಿಕ್ಕರೆಲ್ಲ ಶಿಷ್ಯಂದ್ರೆಲ್ಲ ಏನು ಮಾಡ್ತಾರಂತೆ, ಇದೇನಪ್ಪ ಇವನು ಈ ಥರನೇ ಒಂದು ರಿವೋಲ್ಟ್ ಆಗ್ತಾ ಇದ್ದಾನೆ, ಇವನೊಬ್ಬ ಪ್ರೊಟೆಸ್ಟೆಂಟ್ ಥರ ಆಗ್ಬಿಟ್ಟಿದ್ದಾನಲ್ಲ, ನಾವು ಗುರು ಗ್ರಂಥನ ಪೂಜೆ ಮಾಡ್ತಾ ಇದ್ದೀವಿ, ಇನ್ನು ಅದೇ ಗ್ರಂಥನೇ ನದಿಗೆ ಬಿಸಾಕು ಅಂತ ಹೇಳ್ತಾ ಇದ್ದಾನಲ್ಲ ಅಂತ ಅವರಿಗೆಲ್ಲ ಒಲ್ಲದ ಮನಸ್ಸಿನಲ್ಲಿ ಅವರು ಎಲ್ಲ ಬಿಸಾಕ್ತಾರಂತೆ. ಆವಾಗ ತಿರ್ಗಾ ಮತ್ತೆ ಅವ್ರನ್ನೇ ಹಿಂಬಾಲಿಸಿದ್ರ ಧೀರ್ಮಲನವನು ವಾಪಸ್ ಬಂದು ಅದನ್ನು ಕಾಪಾಡಿ ಅದನ್ನ ತನ್ನ ಮನೇಲಿ ಇಸ್ಕೊಳ್ತಾನಂತೆ, ಮತ್ತೆ ತಿರ್ಗಾ ಪುನಃ ಇಸ್ಕೊಳ್ತಾನಂತ ಅವನು. ಸೊ ಅಂದರೆ ಅವರಿಗೆಲ್ಲ ಅಷ್ಟು ಅದ್ರ ಮೇಲೆ ಭಕ್ತಿ ಇತ್ತು, ವಿಶ್ವಾಸ ಇತ್ತು ಆ ಗ್ರಂಥದ ಬಗ್ಗೆ ಅಂತ ಗೊತ್ತಾಗ್ತದೆ.
ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ಕತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಕತ್ತರಿಸಿ ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ನೀರಿಗೆ ಸಾಗಿಸಿ ಮುಳುಗಲೆತ್ನಿಸಿ, ನೀರಿಗೆ ಸಾಗಿಸಿ ಮುಳುಗಲೆತ್ನಿಸಿ, ಸೋತು ಥತ್ತೆಂದು ಬೈದಾಗ, ಸೋತು ಥತ್ತೆಂದು ಬೈದಾಗ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ನಾಚಿಕೆ ಇಲ್ಲವೇ ನೀರಿಗೆ, ನಾಚಿಕೆ ಇಲ್ಲವೇ ನೀರಿಗೆ, ತನ್ನ ಒಡಲೊಳಗೆ ಸೇರಿಸಲಿಕ್ಕೆ, ನಾಚಿಕೆ ಇಲ್ಲವೇ ನೀರಿಗೆ, ತನ್ನ ಒಡಲೊಳಗೆ ಸೇರಿಸಲಿಕ್ಕೆ, ತಾನೇ ಸಾಕಿಸಲು ಈ ಬೆಳೆಸಿದ್ದಕ್ಕೆ, ತಾನೇ ಸಾಕಿದಲುಹಿ ಬೆಳೆಸಿದ್ದಕ್ಕೆ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ.
ಬಾಲ್ಯದಲ್ಲೇ ಈ ತೇಗ್ ಬಹದ್ದೂರಿಗೆ ಶಸ್ತ್ರವಿದ್ಯೆ ಹೇಳ್ಕೊಟ್ಬಿಟ್ಟಿದ್ರು. ನಮ್ಮ ಸಂಸ್ಕೃತ ಭಾಷೆಯಲ್ಲೇ ಒಂದಿದೆ, ಅದು ಪದೇ ಪದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಾಸ್ತ್ರಗಳನ್ನು ರಕ್ಷಿಸಲು ಶಸ್ತ್ರಗಳ ಅವಶ್ಯಕತೆ ಇದೆ ಅಂತ ಒಂದು ಸಂಸ್ಕೃತದಲ್ಲಿ ಗಾದೆ ಇದೆ ಅದು. ಆದರೆ ಆ ಗಾದೆನ ಯಾರು ಉದಾಹರಣೆ ಆಗಿ ಹೇಳೋದಿಲ್ಲ, ಅದನ್ನು ಪಾಲಿಸೋದೂ ಇಲ್ಲ. ಬಟ್ ಇವನು ತೇಗ್ ಬಹದ್ದೂರ್ ಗುರು ಪಾಲಿಸ್ತಾರೆ. ಅವರು ಸಣ್ಣಲ್ಲಿದ್ದಾಗಲೇ ಅವರಿಗೆ ಶಸ್ತ್ರವಿದ್ಯೆ ಹೇಳ್ಕೊಟ್ಬಿಟ್ಟಿರ್ತಾರೆ. ನಮ್ಮ ನಿನ್ನ ಧರ್ಮ ಗ್ರಂಥ ಯಾವುದೇ ಇರಲಿ, ಶಾಸ್ತ್ರಗಳು ಯಾವುದೇ ಇರಲಿ, ಏನೇ ಇರಲಿ, ನೀ ಅದನ್ನು ರಕ್ಷಿಸ್ಬೇಕಾದ್ರೆ ನಾವು ಶಸ್ತ್ರಗಳ ಅವಶ್ಯಕತೆ ಇದೆಯಲ್ಲಪ್ಪ ಅಂತ ಅವ್ರು ಮೊದಲೇ ಹೇಳ್ಕೊಟ್ಟಿರ್ತಾರೆ ಅವರು. ಸೊ ಈಗ ಈ ತೇಗ್ ಬಹದ್ದೂರ್ ಕೂಡ ಅವರು ಅದನ್ನು ಸಣ್ಣಲ್ಲೇ ಕಲ್ತ್ಕೊಂಡಿರ್ತಾರೆ ಶಸ್ತ್ರವಿದ್ಯೆನ. ತೇಗ್ ಬಹದ್ದೂರ್ ಅಂತ ಹೆಸರೇ ಖಡ್ಗವೀರ ಅಂತ ಆಗ್ತದಂತೆ ಅದು. ತೇಗ್ ಬಹದ್ದೂರ್ ಅಂತಂದರೆ ಖಡ್ಗವೀರ ಅಂತ ಅರ್ಥ ಬರ್ತದೆ. ಸೊ ಈ ಖಡ್ಗವೀರ ಕ್ರಮೇಣ ಆಧ್ಯಾತ್ಮಕ ದತ್ತ ಮನಸ್ಸು ತಿರುಗಿಸಿ ದೇವರ ಧ್ಯಾನ ಜಪತಪ ಮಾಡ್ದ. ಸೊ ತೇಗ್ ಬಹದ್ದೂರು ಕೊನೆಗೆ ಅವನ ಹೆಸರು ಚೇಂಜ್ ಆಗಿ ತ್ಯಾಗಮಲ್ ಅಂತ ಜನರಿಗೆ ಕರೆದಕ್ಕೆ ಶುರು ಮಾಡ್ಬಿಟ್ಟಂತೆ. ಇವನೇನಪ್ಪ ನೀವು ತೇಗ್ ಬಹದ್ದೂರ್ ಅಂದರೆ ವೀರ ಗೀರ ಅಂದ್ಕೊಂಡ್ರೆ ಖಡ್ಗವೀರ ಅಂತ ಕರೆಯೋದು ಬದಲು ಇವನು ತ್ಯಾಗವೀರ ಆಗ್ಬಿಟ್ಟ ಇವನು. ಜನರೆಲ್ಲ ಶುರು ಮಾಡ್ತಾರಂತೆ, ಇವನು ಭಾಳ ಆಧ್ಯಾತ್ಮಿಕ ಹೇಳ್ಬಿಟ್ಟಿದ್ದಾನೆ, ಯಾವಾಗಲೂ ಜಪ ತಪ ಮಾಡೋದು, ದೇವ್ರ ಬಗ್ಗೆ ಮಾಡೋದು, ಇದು ಏನಪ್ಪ ಇದೊಂದು ಈ ಥರ ಆಗೋಯ್ತಲ್ಲ ಅಂತ ಜನರು. ಸಿಖ್ಸು ಅಂದರೆ ಜನರು ಅಂದರೆ ಸಿಖ್ರು. ಈಗ ಬಟ್ ಎಲ್ಲ ಗುರುಗಳ ಥರನೇ ಇವನು ತಿರುಗಾಟ ಶುರು ಮಾಡಲೇಬೇಕಲ್ಲ. ಈಗ ಪ್ರಚಾರ ಮಾಡ್ಬೇಕಾದ್ರೆ ತಿರುಗಾಟ ಮಾಡಲೇಬೇಕಾಗ್ತದೆ. ಸೊ ಪ್ರವಾಸ ಮಾಡೋಕ್ಕೆ ಶುರು ಮಾಡ್ತಾರಂತೆ. ಆವಾಗ ಕಿರಾತ್ಪುರದಲ್ಲಿ ಹೋಗ್ತಾನೆ. ಅಲ್ಲೊಂದು ಸ್ವತಃ ಒಂದು ನಗರ ಬೇರೆ ನಿರ್ಮಿಸ್ತಾನಂತೆ. ಅದಕ್ಕೆ ಆನಂದಪುರ ಅಂತ ಕರೀತಾರೆ. ಇಂದಿಗೂ ಆನಂದಪುರ ಅನ್ನೋದೊಂದಿದೆ, ಅದು ಭಾಳ ಪ್ರಸಿದ್ಧಿಗೊಂಡು ಮುಂದೆ. ಅದು 1665ರಲ್ಲಿ ಅಲ್ಲೇ ಊರು ಬಿಡ್ತಾನೆ, ತಳ ಊರು ಬಿಡ್ತಾನೆ. ತಾನು ನಗರ ನಿರ್ಮಿಸಿದ ಕಡೆನೇ ಅಲ್ಲಿ ಎಷ್ಟೇ ಆಗಲಿ ನಮ್ಗೆ ಆಸೆ ಒಂದು ಇದ್ದೇ ಇರ್ತಲ್ಲ, ಒಂದು ನಾನು ಮನೆ ಕಟ್ಟಿದ್ರೆ ನಮ್ಮ ಮನೇಲೇ ಇರಬೇಕು ಅಂತಲ್ವಾ. ಅವನು ನಗರ ನಿರ್ಮಿಸಿದ ಆ ನಗರದಲ್ಲೇ ಉರಿದು ಬಿಡ್ತಾನೆ ಅವನು, ಕಿರಾತ್ಪುರದಿಂದ ಅಲ್ಲಿ ಬಂದ್ಬಿಡ್ತಾನೆ ಅವನು. ಸೊ ಅದಕ್ಕೆ ಈಗಿನ ಆನಂದಪುರ ಎಂದು ಕರೆಯಲಾದ ಪ್ರದೇಶದಲ್ಲಿ ಚೌಕ್ ನಾನಕಿ ಅಂತ ನಗರ 1665 ನಿರ್ಮಿಸಿ ಅಲ್ಲೇ ತಳ ಉಳಿದಿರು ಅಂತ ಹೇಳ್ತಾರೆ. ಸೊ ಇದು ಖಡ್ಗವೀರ ವೈರಾಗಿಯಾಗಿ ಲೌಕಿಕ ಜೀವನದಲ್ಲೂ ಪಾಲ್ಗೊಂಡು ಅಲ್ಲಿ ಕೂಡ ಮಿಂಚಿ ಜನರ ಅನುರಾಗಿಯಾಗಿ ಹೊರಹೊಮ್ಮಿದ ಕೀರ್ತಿ ಗುರು ತೇಗ್ ಬಹದ್ದೂರ್ದನಾಗಿತ್ತು ಅಂತ ಇತಿಹಾಸಕಾರ ಹೇಳ್ತಾರೆ. ಆವಾಗ ಏನಾಗುತ್ತೆ, ಅವನು ಮತ್ತೆ ಬದಲಾವಣೆ ಆಗ್ತಾನೆ ಅವನು. ಹಾಗೆ ಇರುವುದಿಲ್ಲ, ಬರೀ ಆಧ್ಯಾತ್ಮಿಕ ಜೀವನನೇ ಸಾಗಿಸೋದಿಲ್ಲ, ಸ್ವಲ್ಪ ಊರೂರೆಲ್ಲ ಹೋಗ್ತಾನೆ, ಪ್ರಚಾರ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಸೊ ಜನರು ವಾಪಸ್ ತಿರ್ಗಾ ಅವನ ಹಿಂದೆ ಬರ್ತಾರೆ. ಬಂದ್ಬಿಟ್ಟು ಅವನಿಗೆ ಭಕ್ತಿ ಭಾವನೆ ಎಲ್ಲ ಅರ್ಪಿಸ್ತಾರೆ. ಸೊ ಆದರೆ ಅವನು ಏನು ಮಾಡ್ತಾನೆ ಅಂದರೆ ತನ್ನ ಭಾಳ ಆವಾಗಲಿಂದ ಅದು ನಮ್ಮ 12ನೇ ಶತಮಾನದಲ್ಲಿ ಬಸವಣ್ಣನ ಕಾಲದಿಂದ ನಡೆದಿದೆಯಲ್ಲ, ಯಾರಿಗೂ ಜಾತಿ ಬೇಡ, ಜಾತಿ ವಿರೋಧ ಎಲ್ಲರೂ ಹೋರಾಡಿದ್ದಾರೆ. ಸೊ ಇವನು ಕೂಡ ಜಾತಿ ವಿರೋಧ ಹೋರಾಡ್ತಾನೆ, ಜಾತಿ ಉಪಜಾತಿ ಪಂಗಡಗಳ ವಿರುದ್ಧ ಸಂದೇಶ ಸಾರ್ತಾನೆ. ಅವಳ ಉಪಯುಕ್ತತೆಯಿಂದ ಸಂದೇಹ ವ್ಯಕ್ತಪಡಿಸಿ ಮನುಕುಲ ಒಂದೇ ಎಂದು ಸಾರ್ತಾರೆ. ಮೂಢನಂಬಿಕೆ, ಬ್ರಾಹ್ಮಣರ ಅತಿಮಡಿವಂತಿಕೆ, ಅತಿ ಮೂರ್ಖತನದ ಜಾತೀಯತೆ, ವರ್ಣಾಶ್ರಮದ ಬಗ್ಗೆ ಇರುವ ನಂಬಿಕೆ, ಇದನ್ನೆಲ್ಲ ಖಂಡಿಸ್ತಾರಂತೆ. ಯಾವುದೇ ಒಂದು ಗುಡಿಗೆ ಹೋದರೆ ಅಲ್ಲಿ ಗುಡಿ ಪೂಜಾರಿಗಳು ಸಂಪ್ರದಾಯದ ಪ್ರಕಾರ ದೇವರಿಗೆ ಪುಷ್ಪ, ಹಣ್ಣು ಅದೆಲ್ಲ ಅರ್ಪಿಸೋದಿದ್ದೇ ಇದೆಲ್ಲ. ಅದನ್ನು ಕಂಡುಬಿಟ್ಟು ಗುರು ತೇಗ್ ಬಹದ್ದೂರು ಒಂದು ಅದ್ಭುತವಾದ ಉಪದೇಶ ಕೊಡ್ತಾರೆ. ಏನು ಹೇಳ್ತಾರೆ ಅಂದರೆ, ಯಾರು ದೇವರಲ್ಲಿ ನಂಬಿಕೆಯನ್ನು ಇಟ್ಟಿರ್ತಾರೋ ಮತ್ತು ಯಾರಿಗೂ ಹಿಂಸೆ ನೀಡದೆ ತಾವು ಗಳಿಸಿದ್ದನ್ನು ಇನ್ನೊಬ್ಬರೊಡನೆ ಹಂಚಿಕೊಂಡು ಗೌರವದಿಂದ ಜೀವನ ಸಾಗಿಸುವರೋ ಮತ್ತು ಇನ್ನೊಬ್ಬರ ವಿರುದ್ಧ ದ್ವೇಷ ಅಸೂಯೆ ಇರಿಸಿಕೊಳ್ಳುವುದಿಲ್ಲವೋ ಅಂತಹವರು ಯಾವ ಆಚಾರ ಎಸಗಬೇಕಾಗಿಲ್ಲ, ಅವ್ರಿಗೆ ಆಚಾರ ಬೇಕಾಗಿಲ್ಲ. ಅವರು ಶಾಶ್ವತವಾಗಿ ಆರೋಗ್ಯವಂತವರಾಗಿರ್ತಾರೆ ಮತ್ತು ಅವರ ಪಿತೃಗಳು ತಮ್ಮ ಕರ್ಮಾನುಸಾರ ಫಲವನ್ನು ಅನುಭವಿಸುವಂತರಾಗಿರ್ತಾರೆ. ಅವರಿಗಾಗಿ ಯಾರೂ ಹರಿಸುವುದಾಗಲಿ ಅಥವಾ ಶಪಿಸುವುದಾಗಲಿ ಮಾಡಬೇಕಾಗಿಲ್ಲ ಅಂತ ಇದೊಂದು ಅದ್ಭುತವಾದ ಒಂದು ಉಪದೇಶ ಕೊಡ್ತಾರೆ ಅವರು. ಅಂದರೆ ದೇವ್ರ ಪೂಜೆ ಮಾಡೋದಾಗಲಿ, ಫಲಪುಷ್ಪ ಅರ್ಪಿಸೋದಾಗಲಿ, ಏನು ಮಾಡೋದಾಗಲಿ, ದೇವ್ರನ್ನ ಹೋಗಿ ಕೇಳೋದಾಗಲಿ ಮಾಡೋದಾಗಲಿ ಏನು ಬೇಕಾಗಿಲ್ಲ. ನೀವು ಗೌರವದಿಂದ ಜೀವನ ಸಾಗಿಸಿದ್ರೆ ಸಾಕು, ಇನ್ನೊಬ್ಬರ ಬಗ್ಗೆ ದ್ವೇಷ ಸಾಧಿಸಿದ್ರೆ ಸಾಕು, ಯಾವ ಥರನೂ ನೀವು ಕೆಟ್ಟ ಕೆಲಸ ಮಾಡ್ದೇನೆ ದೇವ್ರ ಧ್ಯಾನ ಮಾಡಿಕೊಂಡು ಅಂದರೆ ಆಧ್ಯಾತ್ಮಿಕ ಜೀವನ ಸಾಗಿಸಿದ್ರೆ ನಿಮಗೆ ದೇವ್ರ ಗುಡಿಗೆ ಹೋಗ್ಬಿಟ್ಟು ಅರ್ಚನೆ ಗಿರ್ಚನೆ ಮಾಡೋದು ಏನು ಬೇಕಾಗಿಲ್ಲ ಅಂತ ಹೇಳ್ತಾ ಇರೋದು. ಇದು ನಮ್ಮ ಹಿಂದೂ ಧರ್ಮದಲ್ಲೂ ಇದ್ದೇ ಇದೆ. ಅದು ಹೇಳೇ ಹೇಳ್ತಾ ಇರೋದು. ನಾವು ಗುಡಿಗಳಿಗೆ ಹೋಗೋದು ಅರ್ಚನೆ ಮಾಡೋಕ್ಕೆ ಅಂತ ಹೋಗ್ತೀವಿ. ದೇವ್ರ ಗುಡಿಗೆ ಹೋಗ್ಬಿಟ್ಟು ದೇವ್ರ ನಮಸ್ಕಾರ ಮಾಡಿ ಅರ್ಚನೆ ಮಾಡಪ್ಪ ಅಂತ ನಾವು ಆ ಅರ್ಚನೆ ಯಾತಕ್ಕೆ ಮಾಡ್ತಾರೆ ಅಂತಂದರೆ ಒಂದು ನಾನು ಓದಿದ್ದೆ ಒಬ್ಬರು ಒಂದು ಪುಸ್ತಕದಲ್ಲಿ, ಅರ್ಚನೆ ಮಾಡೋದು ನಮಗೆ ಒಳ್ಳೇದಾಗಲಿ ಅಂತಲ್ಲ, ದೇವ್ರನ್ನ ಬೇಡ್ಕೊಳ್ಳೋದೇ ಅಂತಲ್ಲ, ನಮ್ಮಲ್ಲಿರುವ ಒಂದು ಕೆಟ್ಟ ಬುದ್ಧಿ, ನಮ್ಮಲ್ಲಿರುವ ಒಂದು ಸ್ವಾರ್ಥತೆಯನ್ನು ಕುಟ್ಟಿ ಪುಡಿ ಮಾಡಬೇಕು. ದೇವರೇ, ನನ್ನ ಸ್ವಾರ್ಥತೆ ಇದೆ, ನಾನು ಒಬ್ಬ ಹುಲಿ ಮಾನವ, ನಾನು ನನ್ನನ್ನು ಒಳ್ಳೆಯದು ಮಾಡುವಂತ ಕೇಳೋದಕ್ಕೋಸ್ಕರ ನಮ್ಮಲ್ಲಿರೋ ಸ್ವಾರ್ಥತೆಯನ್ನು ಕುಟ್ಟಿ ಪುಡಿ ಮಾಡಲಿಕ್ಕೋಸ್ಕರ ನಾವು ಬೇಡ್ಕೊತಾ ಇದ್ದೀವಿ ದೇವ್ರನ್ನ ಅಷ್ಟೇ ಹೊರತು ದೇವರೇ ನನಗೆ ಅದು ಕೊಡು, ಇದು ಕೊಡು, ಐಶ್ವರ್ಯ ಕೊಡು, ಒಳ್ಳೊಳ್ಳೆ ಇದು ಕೊಡು, ಅದಕ್ಕೆಲ್ಲ ಅರ್ಚನೆ ಮಾಡೋದು ಉದ್ದೇಶನೇ ಬೇರೆ ಇದೆ ಅಂತ ಹೇಳಿ ಒಂದು ಕಡೆ ಹೇಳಿದೆ. ಅದು ಬಹಳ ಅದ್ಭುತವಾಗಿದೆ. ಅದನ್ನೇ ಇವನು ಹೇಳ್ತಾನೆ, ನಾವು ಒಳ್ಳೇದು ಮಾಡ್ತಾ ಹೋದರೆ ನಾವೇನು ದೇವ್ರ ಗುಡಿಗೆ ಹೋಗ್ಬೇಕಾಗಿಲ್ಲ, ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ದೇವ್ರನ್ನ ಪ್ರಾರ್ಥನೆ ಮಾಡ್ಬೇಕಾಗಿಲ್ಲ, ದೇವ್ರು ನಮ್ಮಲ್ಲೇ ಬಂದ್ಬಿಡ್ತಾನೆ, ದೇವ್ರು ನಮ್ಮಲ್ಲೇ ವಾಸಿಸ್ತಾನೆ ಅಂತ ಹೇಳ್ತಾನೆ. ಅದು ತುಂಬಾ ತುಂಬಾ ಚೆನ್ನಾಗಿದೆ ಅದು. ನಿಮಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು, ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು.